ಅವನು ಯಾವನೋ ನರೇಂದ್ರ ಮೋದಿ ಅಭಿಮಾನಿಯಂತೆ. ಆತ ಹೇಳ್ತಾನೆ, ಇಂದಿರಾ ದಾಖಲೆಗಳನ್ನೆಲ್ಲ ಪುಡಿಗಟ್ಟಿದಂತಹ ನರೇಂದ್ರ ಮೋದಿ ಅಂತ. ಅಯ್ಯೋ, ನಿನ್ನ ನಿನ್ನ ಮುಖಕ್ಕೆ ನಮ್ಮ ಸಂವಿಧಾನ ರಕ್ಷಕಿಯಾಗಿದ್ದಂತಹ ನಮ್ಮ ಇಂದಿರಾ ಗಾಂಧಿಯವರ ದಾಖಲೆಗಳನ್ನೆಲ್ಲ ನಿಮ್ಮ ನರೇಂದ್ರ ಮೋದಿಯ ಕೈಯಲ್ಲಿ ಮುರಿಯೋದಕ್ಕೆ ಸಾಧ್ಯವಾಗುತ್ತಾ? ಖಂಡಿತವಾಗಿಯೂ ಯಾವುದೇ ಕಾರಣಕ್ಕೂ ಸಾಧ್ಯವಾಗದಂತಹ ಮಾತು. ನಿಮ್ಮ ನರೇಂದ್ರ ಮೋದಿಯ ಕೈಯಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮೇಲೆ ದಾಳಿಯನ್ನು ನಡೆಸಿ ಈ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರೋದಕ್ಕೆ ಸಾಧ್ಯವಾಗುತ್ತಾ? ನಿನ್ನ ನರೇಂದ್ರ ಮೋದಿಯ ಕೈಯಲ್ಲಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹಾಕೋದಕ್ಕೆ ಸಾಧ್ಯವಾಗುತ್ತಾ? ಖಂಡಿತವಾಗಿಯೂ ಸಾಧ್ಯವಾಗದಂತಹ ಮಾತು. ವಿಪಕ್ಷ ನಾಯಕರನ್ನೆಲ್ಲ ಒದ್ದು ಜೈಲಿಗೆ ಹಾಕೋದಕ್ಕೆ ನಿನ್ನ ನರೇಂದ್ರ ಮೋದಿಯ ಕೈಯಲ್ಲಿ ಸಾಧ್ಯವಾಗುತ್ತಾ? ಇದು ಸಹ ಸಾಧ್ಯವಾಗದಂತಹ ಮಾತು. ಯಾರೆಲ್ಲ ರಾಜಕೀಯ ವಿರೋಧಿಗಳಿದ್ದಾರೆ ನೋಡಿ, ಅಂತಹ ಎಲ್ಲ ರಾಜಕೀಯ ವಿರೋಧಿಗಳನ್ನೆಲ್ಲ ಹುಡುಕಿ ಹುಡುಕಿ ಗಡಿಪಾರು ಮಾಡಿ ಮಟ್ಟ ಹಾಕೋದಕ್ಕೆ ನಿನ್ನ ನರೇಂದ್ರ ಮೋದಿ ಕೈಯಲ್ಲಿ ಸಾಧ್ಯವಾಗುತ್ತಾ? ಖಂಡಿತವಾಗಿಯೂ ಸಾಧ್ಯವಾಗದಂತಹ ಮಾತು. ಒಮ್ಮೆ ನಿನ್ನ ನರೇಂದ್ರ ಮೋದಿಗೆ ಹೇಳು, ಯಾರೆಲ್ಲ ರಾಜಕೀಯ ವಿರೋಧಿಗಳಿದ್ದಾರೆ ಅಂತವರನ್ನೆಲ್ಲ ಗಡಿಪಾರು ಮಾಡಿ ಅಥವಾ ಜೈಲಿಗೆ ಕಳಿಸಿ ಮಟ್ಟ ಹಾಕೋದಕ್ಕೆ ಸಾಧ್ಯವಾಗುತ್ತಾ ನಿನ್ನ ಮೋದಿಯ ಕೈಯಲ್ಲಿ? ಖಂಡಿತವಾಗಿಯೂ ಸಾಧ್ಯವಾಗೋದಿಲ್ಲ. ಯಾರೆಲ್ಲ ಪ್ರಶ್ನೆಯನ್ನ ಮಾಡಬೇಕಾಗಿತ್ತು, ಪ್ರಶ್ನೆಯನ್ನ ಮಾಡಬೇಕಾದಂತಹ ಮಾಧ್ಯಮಗಳೇ ಏನಾದರೂ ಅಪ್ಪಿ ತಪ್ಪಿ ಪ್ರಶ್ನೆಗಳನ್ನ ಮಾಡಿಬಿಟ್ರೆ ಮುಗಿದು ಹೋಯಿತು. ಪೊಲೀಸರ ಬೂಟಿನ ಕಾಲಿನಿಂದ ಹೊದ್ದು ಒಳಗಡೆ ಹಾಕ್ತಾ ಇದ್ರು. ಈ ಕೆಲಸವನ್ನೆಲ್ಲ ನಿನ್ನ ನರೇಂದ್ರ ಮೋದಿ ಕೈಯಲ್ಲಿ ಮಾಡೋದಕ್ಕೆ ಆಗುತ್ತಾ? ಏ ಇಂತಹ ಕೆಲಸಗಳನ್ನೆಲ್ಲ ನಿನ್ನ ನರೇಂದ್ರ ಮೋದಿ ಕೈಯಲ್ಲಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಸಂಸತ್ತೇ ಇಲ್ಲದೆ, ಸದನವೇ ನಡೆಯದೆ ಸಂವಿಧಾನವನ್ನೇ ತಿದ್ದುಪಡಿ ಮಾಡೋದಕ್ಕೆ ನಿನ್ನ ನರೇಂದ್ರ ಮೋದಿ ಕೈಲಿ ಸಾಧ್ಯವಾಗುತ್ತಾ? ಏನ್ ಹೇಳಿ, ಸದನವೇ ಇಲ್ಲದೆ, ಸಂಸತ್ತೇ ನಡೆಯದೆ ಏಕಪಕ್ಷೀಯವಾಗಿ ನಿರ್ಧಾರಗಳನ್ನು ತೆಗೆದುಕೊಂಡು ಸಂವಿಧಾನವನ್ನ ತಿದ್ದುಪಡಿ ಮಾಡೋದಕ್ಕೆ ನಿನ್ನ ನರೇಂದ್ರ ಮೋದಿ ಕೈಯಲ್ಲಿ ಸಾಧ್ಯವಾಗುತ್ತಾ? ಖಂಡಿತವಾಗಿಯೂ ಸಾಧ್ಯವಾಗದಂತಹ ಮಾತು. ಈ ಎಲ್ಲ ಕೆಲಸಗಳನ್ನ, ಈ ಎಲ್ಲ ಸಾಧನೆಗಳನ್ನ ನಮ್ಮ ಇಂದಿರಾ ಗಾಂಧಿಯವರು ಮಾಡ್ತಾ ಇದ್ರು, ಹಾಗೆ ಮಾಡಿ ಮುಗಿಸಿದ್ರು. ನಿಮ್ಮ ನರೇಂದ್ರ ಮೋದಿ ತನ್ನ ತಂದೆಯ ಹೆಸರನ್ನ ಹೇಳ್ಕೊಂಡು ರಾಜಕೀಯಕ್ಕೆ ಬಂದಂತಹದ್ದು. ಏನ್ ಹೇಳಿ, ತಂದೆಯ ಹೆಸರನ್ನ ಹೇಳ್ಕೊಂಡು ರಾಜಕೀಯಕ್ಕೆ ಬಂದಂತಹದ್ದು. ನಮ್ಮ ಇಂದಿರಾ ಗಾಂಧಿಯವರು ಸ್ವಂತ ಬಲದಿಂದ ಸಮಾಜ ಸೇವೆಯನ್ನ ಮಾಡುತ್ತಾ, ಹೋರಾಟಗಳನ್ನ ನಡೆಸುತ್ತಾ, ಜನಪರ ಕೆಲಸಗಳನ್ನ ಮಾಡುತ್ತಾ ರಾಜಕೀಯಕ್ಕೆ ಬಂದಂತಹದ್ದು. ಏನು, ನಿನ್ ನರೇಂದ್ರ ಮೋದಿ ಮೂರು ಸಲ ಮುಖ್ಯಮಂತ್ರಿ ಆಗ್ಬಿಟ್ರೆ, ಮೂರು ಸಲ ಪ್ರಧಾನಮಂತ್ರಿ ಆಗ್ಬಿಟ್ರೆ ದೊಡ್ಡದಾದಂತಹ ಸಾಧನೆನಾ? ಅದೇನ್ ದೊಡ್ಡದಾದಂತಹ ಸಾಧನೆ ಅಲ್ಲ. ನಮ್ಮ ಇಂದಿರಾ ಗಾಂಧಿಯವರು ರಾಜಕೀಯಕ್ಕೆ ಬಂದ ನಂತರ ಒಂದು ರೂಪಾಯಿ ತನ್ನ ಕುಟುಂಬಕ್ಕಾಗಿ ಅಂತ ಹಣವನ್ನು ಸಂಪಾದನೆಯನ್ನ ಮಾಡ್ಕೊಂಡಿಲ್ಲ. ಎಲ್ಲ ಜನರಿಗಾಗಿ, ಜನಸೇವೆಗಾಗಿ ಅಂತಾನೆ ತನ್ನ ಸ್ವಂತ ಹಣವನ್ನು ಸಹ ಖರ್ಚು ಮಾಡಿದಂತಹದ್ದು. ನಿನ್ನ ನರೇಂದ್ರ ಮೋದಿ ತನ್ನ ಕುಟುಂಬಕ್ಕಾಗಿ ಕೋಟಿ ಕೋಟಿ ಹಣ, ಬಂಗ್ಲೆ, ವಿದೇಶಗಳಲ್ಲಿ ಆಸ್ತಿ ಸಂಪತ್ತು ಎಲ್ಲವನ್ನ ಸಂಪಾದನೆಯನ್ನ ಮಾಡಿಟ್ಕೊಂಡಿದ್ದಾನೆ ನಿನ್ನ ನರೇಂದ್ರ ಮೋದಿ. ನಾವುಗಳು ನಮ್ಮ ಇಂದಿರಾ ಗಾಂಧಿಯವರು ಈ ರೀತಿಯಾಗಿ ಯಾವತ್ತೂ ಮಾಡ್ಲಿಲ್ಲಪ್ಪ, ಹಣವನ್ನೆಲ್ಲ ಸಂಪಾದನೆಯನ್ನ ಮಾಡಿಕೊಳ್ಳಿಲ್ಲ. ತುಂಬಾ ತುಂಬಾ ನಿಯತ್ತಿನಿಂದ ದೇಶ ಸೇವೆಯನ್ನ ಮಾಡಿದಂಥವರು. ನಮ್ಮ ಇಂದಿರಾ ಗಾಂಧಿಯವರದು ರಾಜಮನೆತನ.
ಒಂದು ರೀತಿಯಾಗಿ ಮಹಾರಾಣಿ ಇದ್ದಾಗೆ ನಮ್ಮ ಇಂದಿರಾ ಗಾಂಧಿಯವರು. ಅವರು ಯಾವ ರೀತಿಯಾಗಿ ಅಂದ್ರೆ, ನೀವು ಬಾಹುಬಲಿ ಸಿನಿಮಾದಲ್ಲಿ ನೋಡಿದಿರಲ್ಲ, ಆಜ್ಞೆಯನ್ನ ಈಗ ಹೇಳಿದ್ರೆ ಮುಗೀತು, ಇದು ರಾಜಾಜ್ಞೆ ಅಂತಂದ್ರೆ ಆ ರೀತಿಯಾಗಿ ಅವರು ಒಂದು ಮಾತನ್ನ ಹೇಳಿದ್ರೆ ಅದನ್ನ ಚಾಚು ತಪ್ಪದಲ್ಲೇನೆ ನಾವು ಪಾಲಿಸ್ತೀವಪ್ಪ. ನೋಡಿ, ನಾವು ಅವರ ಕುಟುಂಬಕ್ಕಾಗಿ ಎಲ್ಲಿಂದ ನೆಹರು ಕಾಲದಿಂದ ನೆಹರು ನೆಹರುಗೆ ಸೇವೆಯನ್ನ ಮಾಡಿದ್ದೀವಿ, ರಾಜೀವ್ ಗಾಂಧಿಯವ್ರಿಗೆ, ಇಂದಿರಾ ಗಾಂಧಿ ಅವ್ರಿಗೆ, ಈಗ ರಾಹುಲ್ ಗಾಂಧಿ ಅವ್ರಿಗೆ, ಪ್ರಿಯಾಂಕಾ ಗಾಂಧಿ ಅವ್ರಿಗೆ, ಹಾಗೆ ಮುಂದೆ ಅವರ ಮನೆತನಕ್ಕೆ, ಅವರ ಕುಟುಂಬಕ್ಕೆ ಸದಾ ಸೇವೆಯನ್ನ ಮಾಡೋದಕ್ಕೆ ನಾವು ಸಿದ್ಧವಾಗಿರ್ತೀವಿ. ನಿಮ್ಮ ನರೇಂದ್ರ ಮೋದಿ ಕೆಳಗಡೆ ಇಳಿದ ನಂತರ, ಪ್ರಧಾನಿಯಾದ ನಂತರ ಏನು ಅವ್ರ ಮಕ್ಕಳು ಪ್ರಧಾನಿ ಆಗೋದಕ್ಕಾಗುತ್ತಾ? ಮೊಮ್ಮಕ್ಕಳು ಪ್ರಧಾನಿ ಆಗೋದಕ್ಕೆ ಸಾಧ್ಯವಾಗುತ್ತಾ? ಎಂಥದೂ ಇಲ್ಲ. ಬೇರೆ ಯಾರೋ ಪ್ರಧಾನಿ ಆಗ್ಬೇಕು ಅಷ್ಟೇ ನಿಮ್ಮ ಪಕ್ಷದಲ್ಲಿ ಇರುವಂತಹದ್ದು. ನರೇಂದ್ರ ಮೋದಿ ಮುಗಿದ್ಮೇಲೆ ಮುಗೀತು, ಅಲ್ಲಿಗೆನೆ. ಬೇರೆ ಯಾರೋ ಬರ್ತಾರೆ. ನಮ್ದು ಹಂಗಲ್ಲ, ನಮ್ದೇನಿದ್ರು ರಾಜ ಮನೆತನ, ರಾಜಾಜ್ಞೆ. ಯಾವ ರೀತಿಯಾಗಿ ನಾವು ಅವ್ರ ಮನೆಗೆ, ಅವ್ರ ಮನೆತನಕ್ಕೆ ಇನ್ನೂ ನೂರು ವರ್ಷ ಆಗ್ಲಿ, ನೂರೈವತ್ತು ವರ್ಷ ಹೋಗ್ಲಿ, ಅವ್ರ ಮನೆತನಕ್ಕೆ ನಾವು ಕೆಲಸವನ್ನ ಮಾಡ್ತಾನೆ ಇರ್ತೀವಿ. ನಮಗೆ ನೆಹರು ಕಾಲದಿಂದ ಮಾಡಿ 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 ಅಭ್ಯಾಸವಾಗ್ಬಿಟ್ಟಿದೆ. ನಮ್ಮ ಇಂದಿರಾ ಗಾಂಧಿಯವರ ಸಾಧನೆಗಳು ನಿಮ್ಗೆ ಯಾರಿಗೂ ಸಹ ಗೊತ್ತಿಲ್ಲ. ಯಾವ ತುಂಬಾ ತುಂಬಾ ಅದ್ಭುತವಾದಂತಹ ಸಾಧನೆಗಳನ್ನೆಲ್ಲ ಮಾಡಿರೋಂಥವ್ರು. ನಿಮ್ಗೆಲ್ಲ ಗೊತ್ತಾ, ಈಗ ಬಾಂಗ್ಲಾದೇಶ ಅಂತ ಹೇಳ್ತಾರಲ್ಲ, ಅದನ್ನ ಮೊದಲು ಪೂರ್ವ ಪಾಕಿಸ್ತಾನ ಅಂತ ಕರೀತಾ ಇದ್ರು. ವಲಸಿಗರು ಹೆಚ್ಚಾಗಿದ್ದಾರೆ ಎಂಬ ಕಾರಣದಿಂದಾಗಿ ನಮ್ಮ ಇಂದಿರಾ ಗಾಂಧಿಯವರು ದೇಶಕ್ಕೆ ತೊಂದರೆಯಾಗುತ್ತೆ ಅಂತ ಅಂದ್ಬಿಟ್ಟು ಯುದ್ಧವನ್ನ ಮಾಡಿಸಿದ್ರು. ಸರಿ, ಯುದ್ಧವನ್ನ ಮಾಡಿದಂತಹದ್ದು ಅದು ಸರಿಯಾದಂತಹ ನಿರ್ಧಾರ, ನಾನು ಅದನ್ನು ಒಪ್ಕೊಳ್ತೀನಿ, ಅದನ್ನ ತಪ್ಪು ಅಂತ ಹೇಳೋದಿಲ್ಲ. ಪೂರ್ವ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡಿ ಪೂರ್ವ ಪಾಕಿಸ್ತಾನವನ್ನ ಗೆದ್ದ ನಂತರ, ಹ್ಮ್ ಏನ್ ಹೇಳಿ, ಪೂರ್ವ ಪಾಕಿಸ್ತಾನವನ್ನ ಗೆದ್ದ ನಂತರ ತೊಂಬತ್ತ ಮೂರಕ್ಕೂ ತೊಂಬತ್ತ್ ಮೂರು ಸಾವಿರಕ್ಕೂ ಅಧಿಕ ಸೈನಿಕರನ್ನ ನಮ್ಮ ಭಾರತೀಯ ಸೇನೆ ಸೆರೆ ಹಿಡಿದಿರುತ್ತೆ. ಆ ತೊಂಬತ್ತ ಮೂರು ಸಾವಿರ ಸೈನಿಕರನ್ನ ನಮ್ಮ ಇಂದಿರಾ ಗಾಂಧಿಯವರು ದಾನದ ರೀತಿಯಾಗಿ, ಏನ್ ಹೇಳಿ, ದಾನದ ರೀತಿಯಾಗಿ, ಶಾಂತ ಮಾತು ಶಾಂತಿ ಮಾತುಕತೆಯ ರೀತಿಯಾಗಿ, ಹೋಗ್ರಪ್ಪ ನೀವು ಆರಾಮಾಗಿ ಹೋಗಿ ಅಂತ ಅಂದ್ಬಿಟ್ಟು ಕಳಿಸ್ಕೊಟ್ರು. ಇಲ್ಲಿ ಬಲಿಯಾದಂತಹದ್ದು ನಮ್ಮ ಸೈನಿಕರು. ನಮ್ಮ ಸೈನಿಕರು ಬಲಿಯನ್ನ ಕೊಟ್ರು ತಾನೆ, ಪ್ರಾಣತ್ಯಾಗವನ್ನು ಮಾಡಿದ್ರು ತಾನೆ. ಆ ಪಿ ಒ ಕೆನ ಮರು ವಾಪಸ್ ತೆಗೆದುಕೊಳ್ಳೋದಕ್ಕೆ ಏನಾಗಿತ್ತು? ಪಿ ಒ ಕೆನ ತೆಗೆದುಕೊಳ್ಬೋದಾಗಿತ್ತಲ್ವ? ತೊಂಬತ್ತ ಮೂರು ಸಾವಿರಕ್ಕೂ ಅಧಿಕ ಸೈನಿಕರನ್ನ ಸೆರೆ ಹಿಡಿದಿದ್ದ ಮೇಲೆ ಏನಾಗಿತ್ತು ಪಿ ಒ ಕೆನ ವಾಪಸ್ ತೆಗೆದುಕೊಳ್ಳೋದಕ್ಕೆ? ಆ ಯುದ್ಧದ ಖರ್ಚು ವೆಚ್ಚಗಳೆಲ್ಲ ಏನು? ಯಾರು ಕೊಡ್ತಾ ಇದ್ರು ಯುದ್ಧದ ಖರ್ಚು ವೆಚ್ಚಗಳನ್ನೆಲ್ಲ? ಅವುಗಳನ್ನೆಲ್ಲ ನಾವುಗಳು ಪ್ರಶ್ನೆಯನ್ನ ಮಾಡೋದಕ್ಕಾಗೋದಿಲ್ಲ. ಹೋಗ್ಲಿ, ಅದೆಲ್ಲ ಹಾಳಾಗೋಗ್ಬಿಡ್ಲಿ. ಪಿ ಒ ಕೆನ ವಾಪಸ್ ತೆಗೆದುಕೊಳ್ಳಿಲ್ಲ, ಅದನ್ನು ಏನೋ ಒಂದು ಮಾಡಲಿಲ್ಲ. ಆ ಮಿಸ್ಸಿಂಗ್ ಆದ್ರಲ್ಲ, ಇದು ಮಿಸ್ ಆದ್ರಲ್ಲ ಐವತ್ನಾಲ್ಕು ಜನ ಪೈಲಟ್ಗಳಾಗಿರ್ಬೋದು, ಹಾಗೆ ಸೈನಿಕರಾಗಿರ್ಬೋದು, ಆಫೀಸರ್ಗಳಾಗಿರ್ಬೋದು, ಆ ಐವತ್ನಾಲ್ಕು ಜನದ ಕತೆ ಏನಾಯ್ತು? ಒಂದೊಂದು ಕಡೆ ಒಂದೊಂದು ಕತೆಗಳನ್ನ ಹೇಳ್ತಾರೆ. ಅವರೆಲ್ಲ ಇದು ಯುದ್ಧದಲ್ಲೇನೆ ಮರಣವನ್ನು ಹೊಂದ್ಬಿಟ್ರು ಅಂತ ಹೇಳ್ತಾರೆ. ಕೆಲವೊಂದಷ್ಟು ಜನ ಪೂರ್ವ ಪಾಕಿಸ್ತಾನದಲ್ಲಿ ಸೆರೆಯನ್ನು ಇಟ್ಕೊಂಡು ಇಟ್ಟಿದ್ರು ಅಂತ ಹೇಳ್ತಾರೆ. ಇನ್ ಕೆಲವೊಂದಷ್ಟು ಜನ ಈಗ್ಲೂ ಸಹ ಪಾಕಿಸ್ತಾನದ ಜೈಲಲ್ಲೇ ಇದ್ದಾರೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಇನ್ನೊಂದು ಹೇಳ್ತಾರೆ. ಅದರ ಬಗ್ಗೆ ತನಿಖೆಯನ್ನ ಏತಕ್ಕಾಗಿ ಮಾಡ್ಲಿಲ್ಲ ನಮ್ಮ ಇಂದಿರಾ ಗಾಂಧಿಯವರು? ತನಿಖೆಯನ್ನ ಮಾಡ್ಬೋದಾಗಿತ್ತಲ್ವಾ? ಈ ರೀತಿಯಾಗೆಲ್ಲ ಅದ್ಭುತವಾದಂಥ ಅದ್ಭುತವಾದಂಥ ಹಲವಾರು ಹಲವಾರು ಸಾಧನೆ ಸಾಧನೆಗಳನ್ನೆಲ್ಲ ಮಾಡಿದ್ದಾರೆ. ನಿನ್ನ ನರೇಂದ್ರ ಮೋದಿಗೆ ಹೇಳಪ್ಪ ಹೋಗಿ, ನೀನು ನರೇಂದ್ರ ಮೋದಿ ಅಭಿಮಾನಿ ತಾನೇ, ನಿನ್ನ ನರೇಂದ್ರ ಮೋದಿಗೆ ಹೇಳು. ನಿನ್ನ ನರೇಂದ್ರ ಮೋದಿಗೆ ತಾಕತ್ತು ಅನ್ನೋದಿದ್ರೆ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಿ, ಹ್ಮ್ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಿ ರಾಜಕೀಯ ವಿರೋಧಿಗಳೆಲ್ಲ ಯಾರ್ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಗಡಿಪಾರು ಮಾಡಿ ಅಥವಾ ಮಟ್ಟ ಹಾಕಿ ಒದ್ದು ಜೈಲಿಗೆ ಹಾಕಿ. ಈ ಪ್ರಶ್ನೆಯನ್ನ ಮಾಡ್ತಾರಲ್ಲ, ಏನ್ ಹೇಳಿ ಪ್ರಶ್ನೆಗಳನ್ನ ಮಾಡ್ತಾರಲ್ಲ, ಈಗ ತುಂಬಾ ಜನ ಪ್ರಶ್ನೆಗಳನ್ನ ಮಾಡ್ತಿದಾರಲ್ಲ ರಾಜಕೀಯ ವಿರೋಧಿಗಳು, ಅಂಥವ್ರನ್ನೆಲ್ಲ ಜೈಲಿಗೆ ಕಳಿಸಿ, ಪ್ರಶ್ನೆ ಮಾಡುವಂತಹ ಮಾಧ್ಯಮದವ್ರನ್ನ ಒದ್ದು ಒಳಗಡೆ ಹಾಕಿ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಮೋದಿನ ಪ್ರಶ್ನೆ ಮಾಡೋಂಥವ್ರು ತುಂಬಾ ತುಂಬಾ ಜನ ಇದ್ದಾರೆ. ಇಂಥವ್ರ ಮೇಲೆಲ್ಲ ಕಠಿಣವಾದಂತಹ ಶಿಕ್ಷೆಗಳನ್ನ ಕಂಡಲ್ಲಿ ಗುಂಡಿಟ್ಬಿಡ್ಬೇಕು. ಏನ್ ಹೇಳಿ, ಕಂಡಲ್ಲಿ ಗುಂಡಿಟ್ಬಿಡ್ಬೇಕು ತುರ್ತು ಪರಿಸ್ಥಿತಿಯನ್ನ ಹೇರಿ. ಈ ರೀತಿಯಾದಂತಹ ನಿರ್ಧಾರಗಳನ್ನೆಲ್ಲ ನಿನ್ನ ನರೇಂದ್ರ ಮೋದಿ ತೆಗೆದುಕೊಂಡ್ರೆ ಆಗ ಒಪ್ಕೊಳ್ತೀನಪ್ಪ. ನಿನ್ನ ನರೇಂದ್ರ ಮೋದಿ ಇಂದಿರಾಗಾಂಧಿಯ ದಾಖಲೆಗಳನ್ನೆಲ್ಲ ಮುರಿದು ಹಾಕಿದಂತಹ, ದೇಶ ಕಂಡಂತಹ ಪ್ರಜಾ ಇದು ಏನದು ಆ ವಿಶ್ವ ಕಂಡಂತಹ ವಿಶ್ವನಾಯಕ ಅಂತ ಅಂದ್ಬಿಟ್ಟು ಇವುಗಳನ್ನ ಇವುಗಳನ್ನೆಲ್ಲ ಮಾಡ್ದಲೇನೆ ನನ್ನ ಇದು ಏನದು ನನ್ನ ಮೋದಿ ಇಂದಿರಾ ದಾಖಲೆಗಳನ್ನೆಲ್ಲ ಮುರಿದು ಹಾಕಿದಂತಹದ್ದು, ನೆಹರು ದಾಖಲೆಗಳನ್ನೆಲ್ಲ ಮುರಿದಂತಹದ್ದು, ಈ ರೀತಿಯಾಗೆಲ್ಲ ಹೇಳಿದ್ರೆ ನಾವುಗಳು ಒಪ್ಕೊಳ್ಳೋದಕ್ಕೆ ತಯಾರಿಲ್ಲ. ಮೊದಲು ಈ ಕೆಲಸವನ್ನ ಮಾಡಿಸಿ ನಿನ್ನ ನರೇಂದ್ರ ಮೋದಿಗೆ ಅಂತ ಹೇಳಿ, ನಿನ್ನ ನರೇಂದ್ರ ಮೋದಿಗೆ ಒಳ್ಳೆಯದಾಗ್ಲಿ. ಹಾಗೆ ನಮ್ಮ ಇಂದಿರಮ್ಮನ ಆತ್ಮಕ್ಕೆ ಆ ಕೃಷ್ಣ ಸ್ವರ್ಗಲೋಕದಲ್ಲೋ ಅಥವಾ ಗೊತ್ತಿಲ್ಲ ಯಾವ ಲೋಕದಲ್ಲೋ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಲೋಕದಲ್ಲಿ ಶಾಂತಿಯನ್ನ ನೀಡಲಿ, ಹಾಗೆ ಒಳ್ಳೆಯದನ್ನು ಮಾಡಲಿ ಅಂತ ಎಲ್ಲರಲ್ಲೂ ಹೇಳುತ್ತಾ ಕೇಳಿಕೊಳ್ಳುತ್ತಾ ಕೃಷ್ಣನಲ್ಲಿ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.